Prakash
Prakash ಒಂದ್ ನಿಮಿಷ. ಅಧ್ಯಕ್ಷರೇ, ಸತ್ಯವನ್ನ ಎದುರಿಸುವ ಶಕ್ತಿ ಬೆಳೆಸ್ಕೋಬೇಕ್ರಿ.
ಧೈರ್ಯ ಬೇಕು.
ಈಗ ಏ ಏ ಅವ್ರ ಅವ್ರ ಆಯ್ತು
ಕೇಳುವ ಶಕ್ತಿನೂ ಬೆಳೆಸ್ಕೊಳ್ಬೇಕು ನೀವು.
ಅಲ್ಲ, ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡೋ ಶಕ್ತಿನಾ?
ಆಯ್ತು. ಮಾನ್ಯ ಮಾನ್ಯ Hariprasad ಅವರು ತಪ್ಪು ಹೇಳಿದ್ರೆ, ಮಾನ್ಯ ಮಾನ್ಯ Hariprasad ಅವರು ತಪ್ಪು ಹೇಳಿದ್ರೆ ತೋರ್ಸ್ರಿ ಅವ್ರಿಗೆ.
ಅಂಬೇಡ್ಕರ್ಗೆ ಅವಮಾನ ಮಾಡಿ ವಿಶ್ವಾಸಗಳಕ್ಕಾಗುತ್ತಾ ನಾವು? ಅಲ್ಲ, ಇಲ್ಲ ಕೇಳಿ. ಅಲ್ಲ, ಅಂಬೇಡ್ಕರ್ನ ಮುಂದೆ ಇಟ್ಕೊಂಡು
ಅಂಬೇಡ್ಕರ್ ಹೇಳಿಲ್ಲ ಅಂತೇಳಿ
ಈಗ ಎಲ್ಲರೂ
ಅಂಬೇಡ್ಕರ್ಗೆ ಅವಮಾನ
ಕೇಳ್ರಲ್ರಿ,
ಕೂಡ ಸತ್ಯವನ್ನು
ಮಾಡೋಷ್ಟು Congress ಪಾರ್ಟಿ ಯಾಕೆ ಅವಮಾನ
ಏನ್ರಿ ಹೇಳಿಲ್ಲ ಅಂತಲ್ಲ
ಅರಿಸಿಕೊಳ್ಳುವಂತ ಒಂದು ಪ್ರಯತ್ನ
ಮಾಡಲಿಲ್ಲ?
ಅಂತೇಳಿ.
ಮಾಡ್ಬೇಕು.
ನೀವು ನೋಡಿ, ಸತ್ಯವನ್ನ ಎದುರಿಸ್ಬೇಕಾಗತ್ತೆ.
ಒಂದ್ ನಿಮಿಷ.
ನೀವು ನೀವು ನಿಮ್ಮ ಬೆನ್ನ ಹಿಂದೆ ಆ ಗೋಡ್ಸೆನ್ ಕಟ್ಕೊಂಡು ಬರ್ತಾ ಇದ್ದೀರಿ, ಆದ್ರೆ ಅದು ನಡೆಯೋದಿಲ್ಲ.
ಅಲ್ಲ
ಅದು ಬಹಳ ಭಾರವಾಗಿದೆ ಅನ್ನೋದು ನಿಮಗೆಲ್ಲರಿಗೂ ಗೊತ್ತಿದೆ.
ನೀವೆಲ್ಲ ಪಾತಾಳಕ್ಕೆ ಹೊರಟೋಗಿದ್ದೀರಿ,
ಸಭಾಪತಿಯವರೇ,
ನಮ್
ಪಾತಾಳಕ್ಕೆ ಹೊರಟೋಗಿದ್ದೀರಿ.
ಈಗ
ನಮ್ಮ ಬೆನ್ನಿಂದ ಏನಿಲ್ಲ, ನಮ್ಮ
ನೀವು ಬೆನ್ನ ಹಿಂದೆ
ಸರ್ಕಾರ
ಬೆನ್ನಿಂದ ಭಾರತ್ ಮಾತಾ ಇದ್ದಾಳೆ. ಗೋಡ್ಸೆ ಇಲ್ಲ,
ನಿಮ್ಮ ಬೆನ್ನ ಹಿಂದೆ ಪಾಕಿಸ್ತಾನ ಕಟ್ಕೊಂಡ್ ಬರ್ತೀರಿ ನೀವು.
ಸರ್ಕಾರ ಹೇಳ್ದಾಗೆ ಸಭಾಪತಿಯವರೇ, ಸರ್ಕಾರ
ಗೋಡ್ಸೆ ಇಲ್ಲ.
ನಮ್ಮ ಬೆನ್ನ ಹಿಂದೆ ಗೋಡ್ಸೆ ಕಟ್ಕೊಂಡ್ ಬಂದ್ರೆ ನಿಮ್ಮ ಬೆನ್ನ ಹಿಂದೆ ಪಾಕಿಸ್ತಾನ ಕಟ್ಕೊಂಡ್ ಬರ್ತೀರಿ ನೀವು.
ಹೇಳ್ದಾಗೆ ಒಂದ್ ನಿಮಿಷ, ಒಂದ್ ನಿಮಿಷ. ಸಭಾ ಸಭಾಪತಿಯವರೇ, ಸರ್ಕಾರ ಹೇಳ್ದಾಗೆ ಸತ್ಯವನ್ನ ಒಪ್ಪಿಕೊಳ್ಳುವಂತ ಶಕ್ತಿಯನ್ನು ಅಳವಡಿಸ್ಕೊಳ್ಬೇಕು. ಸರ್ಕಾರ ಎಲ್ಲ ಅಳವಡಿಸ್ಕೊಳ್ಬೇಕು ಅಂದ್ರೆ ಕೇವಲ ಸ್ವಾತಂತ್ರ್ಯ ಹೋರಾಟಕ್ಕೋಸ್ಕರವೇ
ಎಲ್ಲ ನಿಮ್ಮವ್ರು ಎದ್ದು ನಿಂತು ಮಾತಾಡ್ಬೇಕಾದ್ರೆ ನಾನು ನೋಡ್ರಿ, ಪೀಠ ಹೇಳದನ್ನ ಕೇಳ್ದಲೇ ಇದ್ರೆ ನಾನು
ಈಗ
ಸಭಾಪತಿಯವರೇ,
ಏನು ಮಾಡಕ್ ಆಗೋದಿಲ್ಲ.
ನಾನು ಈಲ್ಡ್ ಆಗ್ತಾ ಇಲ್ಲ ಸಭಾಧ್ಯಕ್ಷರೇ.
ಕೇವಲ ಸ್ವಾತಂತ್ರ್ಯ ಹೋರಾಟಕ್ಕೋಸ್ಕರವೇ Congress ಅನ್ನ ರಚನೆ ಮಾಡಲಾಯಿತು.
ಈಗ
ಸ್ವಾತಂತ್ರ್ಯ ಸಿಕ್ಕಿದ ನಂತರ Congress ಅನ್ನು ವಿಸರ್ಜನೆ ಮಾಡಬೇಕು ಅಂತ ಹೇಳಿ ಮಹಾತ್ಮ ಗಾಂಧೀಜಿಯವರು ಹೇಳಿದ್ರಲ್ಲ, ಅದನ್ನ ನೀವು ಮಾಡಿದ್ರ?
ವಿರೋಧ ಪಕ್ಷದ ನಾಯಕರೇ,
ಸತ್ಯವನ್ನು ಅರಿಸಿಕೊಳ್ಳುವಂತ ಶಕ್ತಿ ಇಲ್ಲ.
ಮಾ
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸೋಲಿಸಿದವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸಂವಿಧಾನದ ಸೃಷ್ಟಿಕರ್ತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎದುರು Congress ಅಭ್ಯರ್ಥಿ ನಿಲ್ಲಿಸಿ ಸೋಲಿಸಿದವರು ಯಾರು
ಈಲ್ಡ್ ಆಗಿಲ್ಲ. Hariprasad ಅವರು ಮಾತಾಡ್ತಾರೆ, ಅವ್ರು ಮಾತಾಡಿ ಮಾತಾಡಿ ಮಾತಾಡಿ. ನೀವು ಈಲ್ಡ್ ಆಗಿಲ್ಲ, ಈಲ್ಡ್ ಆಗಿಲ್ಲ.
ಸಲೀಂ ಸಾಹೇಬ್ರೆ,
ಕೇಳಿದ್ರೆ ಆ ಸತ್ಯವನ್ನು ಅರಿಸಿಕೊಳ್ಳುವಂತ ಶಕ್ತಿ ಬರಬೇಕಾಗಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ದೆಹಲಿಯಲ್ಲಿ ಹತ್ತಡಿ ಜಾಗ ಕೊಡದೆ ಮುಂಬೈಗೆ ಅವರ ಪಾರ್ಥಿವ ಶರೀರವನ್ನು ಕಳಿಸಿದ್ರಲ್ಲ, ಆ ಸತ್ಯವನ್ನು ಒಪ್ಕೊಳ್ಳುವಂತ ಶಕ್ತಿ ಬರಬೇಕಾಗಿತ್ತು ನಿಮ್ಗೆ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ತಾವ್ ಹೇಳಿದ್ರಿ ಸಭಾಧ್ಯಕ್ಷರೇ, ಬಂದೆ ಬಂದೆ ಒಪ್ಕೊಳ್ತೀನಿ, ಬಂದೆ ಬಂದೆ. ಸಭಾ ಸಭಾಧ್ಯಕ್ಷರೇ, ತಾವ್ ಹೇಳಿದ್ರಿ ಎಲ್ರೂ ಸಹ ನಿಯಮದ ಪುಸ್ತಕವನ್ನು ನೋಡಿ ನಿಯಮದ ಪ್ರಕಾರ ನಡ್ಕೊಳ್ಳಿ ಅಂತ ಹೇಳಿ.
ಆಮೇಲೆ ಯಾಕೆ ಮಾತಾಡ್ಬೇಕು?
ನಾನು ನಿಂತೇ ಇದ್ದೀನಿ, ಅದರ ಅರ್ಥ ನಾನು ಈಲ್ಡ್ ಆಗಿದ್ದೀನಿ ಅಂತಲ್ಲ. ನಾನು ಈಲ್ಡ್ ಆಗಿಲ್ಲ, ಆದ್ರಿಂದ ಅವ್ರು ದಯವಿಟ್ಟು ಆ ಥರ ಮಧ್ಯಪ್ರವೇಶ ಮಾಡೋದು ಸರಿಯಲ್ಲ. ಭಾರತೀಯ ಜನತಾ ಪಾರ್ಟಿಯವ್ರದ್ದು ಒಂದು ಹೊಸ ಫ್ಯಾಷನ್ ಆಗ್ಬಿಟ್ಟಿದೆ. ಫ್ಯಾಷನ್ ಏನು ಅಂದ್ರೆ, ಅವ್ರಿಗೆ ಭಾರತ ದೇಶದ ಪರಿಕಲ್ಪನೆಯ ವಿರುದ್ಧ ಇರ್ತಕ್ಕಂಥವ್ರು ಇವರು ನಮಗೆ ಸರ್ಟಿಫಿಕೇಟ್ ಕೊಡೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ. ಇವರು ದೇಶದ್ರೋಹಿಗಳು, ಇವರು ದೇಶಭಕ್ತರು, ಇವ್ರು ಯಾರು ಇವ್ರು ಯಾರು ಕೊಟ್ಟಿದ್ದು ಇವ್ರಿಗೆ ಪರ್ಮಿಷನ್ ಅಂತ ಹೇಳಿ. ಆದ್ರಿಂದ ಅದ್ರ ಜೊತೆಗೆ ಭಾರತೀಯ ಜನತಾ ಪಾರ್ಟಿ ಅವರಿಗೆ ಪಾಕಿಸ್ತಾನ, ಮುಸ್ಲಿಮು ಇದು ಬಿಟ್ಟರೆ ಬೇರೆ ಏನು ಮಾತಾಡಕ್ ಬರಲ್ಲ. ದೇಶದಲ್ಲಿ ಐದು ಪರ್ಸೆಂಟ್ ಜನ ನಲವತ್ತಾರು ರೂಪಾಯಲ್ಲಿ ದಿನ ಕಳೀತಾ ಇದ್ದಾರೆ, ಅದ್ರ ಬಗ್ಗೆ ಚರ್ಚೆ ಮಾಡಕ್ಕೆ ಇವ್ರು ಯಾರು ತಯಾರಿಲ್ಲ. ಚೈನಾದ ನಾಲ್ಕೂವರೆ ಸಾವಿರ ಸ್ಕ್ವೇರ್ ಕಿಲೋಮೀಟರ್ನ ಆಕ್ರಮ ಮಾಡ್ಕೊಂಡಿದ್ದಾರೆ, ಅದ್ರ ಬಗ್ಗೆ ಮಾತಾಡೋ ಚರ್ಚೆ ಇಲ್ಲ ದೇಶಭಕ್ತರಾಗಿರ್ತಕ್ಕಂಥವ್ರು. ಅದಲ್ಲದೆ ಅವರು ಅವ್ರ ಗುರುಗಳು ಹೇಳ್ತಾರೆ, ನಮ್ಗೆ ಪರ್ಮಿಷನ್ ಕೊಟ್ಬಿಡಿ, ಮೂರ್ ತಿಂಗಳಲ್ಲಿ ಮೂರ್ ಲಕ್ಷ ಜನ ತೆಗೆದುಕೊಂಡು ಹೋಗ್ ಹೋಗ್ರಿ, ಯಾರು ಬೇಡ ಅಂತಾರೆ.
ನಿಮ್ಮವ್ರು ಪಾರ್ಲಿಮೆಂಟ್
ಬಿಡ್ರಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.